ಸಂಕಲ್ಪ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯಿಂದ ನಾವು borewell recharge ಮಾಡ್ತಾ ಇದ್ದೀವಿ. ನಮಸ್ಕಾರ ರೈತ ಬಂದವರೇ, ತಮ್ಮೆಲ್ಲರಿಗೂ S sಸರ್G five YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ನೆಲಮಂಗಲದಲ್ಲಿ ಪ್ರಾಜೆಕ್ಟ್ ಬಂದಿದೆ ನಮ್ಮದು. ನೆಲಮಂಗಲದಲ್ಲಿ borewell recharge ಮಾಡ್ತಾಯಿದ್ವಿ. ತಮಗೂ ಯಾರಾದರೂ ನಿಮ್ಮ ರೈ ಏನಂತಾರಲ್ಲ, ನೆಲಮಂಗಲ ಸುತ್ತಮುತ್ತ ಅಂತಂದ್ರೆ ಟಿ ಬೇಗೂರು ಮತ್ತು ಬೂದಿಯಾಳ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾರು ನಿಮ್ಮ ಸ್ನೇಹಿತರಿದ್ದಾರೆ ಅವ್ರಿಗೆ ತಿಳಿಸಿ. ಅವ್ರಿಗೆ ಈ ಥರ borewell recharge ನಾವು ಮಾಡಿಕೊಡ್ತಾ ಇದ್ದೀವಿ. ನಾವು borewell recharge ಯಾವ ಥರ ಮಾಡ್ತೀವಿ ಮತ್ತು ರಿಸಲ್ಟ್ ಹೆಂಗಿದೆ ಅನ್ನೋದ್ರ ಬಗ್ಗೆ ವಿಡಿಯೋ ಕೂಡ ಹಾಕಿದ್ದೀನಿ, ತಾವು ಕೂಡ ನೋಡಿದ್ದೀರ. ನನ್ನೆಲ್ಲ ವೀಡಿಯೋಸು ಹಿಂದಿನ ವೀಡಿಯೋಸ್ಗಳಲ್ಲಿ ನೋಡಿದ್ದೀರ. ತಾವು ಕೂಡ ಪ್ರತಿಯೊಬ್ಬರಿಗೂ ಕಳಿಸಿ. ನಾವು ಯಾಕಂದರೆ ಪ್ರತಿ ಎಲ್ಲರೂ ಕೇಳ್ತಾ ಇದ್ದೀವಿ. ಇಲ್ಲಿ ಏನಂತಾರಲ್ಲ, ಟಿ ಬೇಗೂರು ಮತ್ತು ಬೂದ್ಯಾಳ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಹತ್ತು ಹಳ್ಳಿ ಅದಾವೆ, ಹತ್ತರಿಂದ ಹತ್ತು ಹಳ್ಳಿ ಅದಾವೆ. ಹತ್ತು ಹಳ್ಳಿಯಲ್ಲಿ ಕೇಳ್ತಾ ಇದ್ದೀನಿ. ಬರ್ತಾಯಿದ್ದಾರೆ, ಮುಂದೆ ಬರ್ತಾಯಿದ್ದಾರೆ ರೈತರು. ಕೆಲವೊಬ್ಬರು ಹಿಂದೇಟು ಹಾಕ್ತಾಯಿದ್ದಾರೆ. ಹಿಂದೇಟು ಹಾಕೋರಿಗೆ ನಾವು ಏನು ಜಾಸ್ತಿ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವೆಷ್ಟು ನಾವು ಅವ್ರಿಗೆ ಸವಿಸ್ತಾರವಾಗಿ ಹೇಳಿದ್ರು ಕೂಡ ಕೆಲವೊಬ್ಬರು ನಂಬಲ್ಲ. ಹ್ಞೂ ಮೊನ್ನೆ ನಾನು ಯಾವುದೋ ಚಿತ್ರದುರ್ಗದಲ್ಲಿ ಮಾಡ ಚಿತ್ರದುರ್ಗದಲ್ಲಿ ಮಾಡ್ಬೇಕಾದ್ರೆ ಹಾಗೆ ನಾವು ನಂಬಲಿಲ್ಲ. ಇವಾಗ ಮಳೆ ಬಂದಾದಮೇಲೆ ರಿಸಲ್ಟ್ ಬಂದಿದೆ. ಅವರೇ ಕೂಡ ಫೋನ್ ಮಾಡ್ತಾಯಿದ್ದಾರೆ ಈಗ, ಇಲ್ಲ ಸರ್ ನಮ್ಮದು borewell recharge ಚೆನ್ನಾಗಾಗಿದೆ ಅಂತ ಅವರು ಫೋನ್ ಮಾಡ್ತಾಯಿದ್ದಾರೆ. ಮತ್ತು ನಂಗೆ ಚಿತ್ರದುರ್ಗಕ್ಕೆ ಹೋಗೋಕ್ಕಾಗಿಲ್ಲ, ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ನಂಗೆ ಟೈಮ್ ಸಿಕ್ಕಿಲ್ಲ. ಅಲ್ಲಿ ಹೋದರೆ ಖರ್ಚು ವೆಚ್ಚ ಎಲ್ಲ ಇದೆಯಲ್ಲ, ಹಾಗಾಗಿ ನಂಗೆ ಟೈಮ್ ಸಿಕ್ಕಿಲ್ಲ. ಹೋಗಿ ನೋಡೋಣ, ಆ ಕಡೆ ಏನೋ ಕೆಲಸ ಇತ್ತಪ್ಪ ಅಂದ್ರೆ ಹೋಗಿ ಮತ್ತೆ ವೀಡಿಯೋಸ್ ಮಾಡ್ತೀನಿ. ಯಾಕಂದರೆ ಮೊನ್ನೆ ಲಾಸ್ಟ್ ಟೈಮು ಒಂದು ಹದಿನಾರು borewell ಮಾಡಿದ್ವಿ. ಹದಿನಾರು borewell ನಾನು ಫೋನ್ ಮಾಡಿದ್ದೆ, ಚೆನ್ನಾಗಾಗಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾ ಈಗ ಟಿ ಬೇಗೂರು ಅಂತಂದರೆ ನೆಲಮಂಗಲ ಹತ್ರ ಬರ್ತೈತೆ ಟಿ ಬೇಗೂರು ಮತ್ತು ಬುದ್ಯಾಳ, ಆ ಪಂಚಾಯತಿಲಿ ವರ್ಕ್ ಸ್ಟಾರ್ಟ್ ಆಗಿದ್ದಾವೆ. ತಮ್ಗೆ ಯಾರಾದರೂ ರೈ ಏನಂತಾರಲ್ಲ ಗೆಳೆಯರಿದ್ದರೆ ಅವ್ರಿಗೆ ಫೋನ್ ಮಾಡಿರಿ. ಈ ಥರ ಅವ್ರು ಶೇರ್ ಮಾಡಿರಿ, ವಿಡಿಯೋ ಶೇರ್ ಮಾಡಿರಿ. ಮತ್ತು ನನ್ನ ನಂಬರ್ ಕೂಡ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನ್ನಾಗ, ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಫೋನ್ ಮಾಡಿರಿ. ಆದಷ್ಟು ಬೇಗ ಮಾಡೋಣ. ಮಳೆಗಾಲ ಇದೆಯಲ್ಲ, ಮಳೆಗಾಲ ಇದ್ದರೂ ಮಾಡ್ಬೋದು. ಏನಂತಂತಂದ್ರೆ ಏನು ಜ ಸ್ವಲ್ಪ ಬದುವಿನಾಗಿತ್ತಪ್ಪ ಅಂದ್ರೆ, ಈಗ ನೋಡಿ ಇದೆಲ್ಲ ಮಳೆಗಾಲ, ಮಳೆಗಾಲ ಇದೆ ಆದರೂ ಕೂಡ ಮಾಡ್ತಾಯಿದ್ದೀವಿ. ಯಾಕಂದರೆ ಇನ್ನೂ ಇಲ್ಲಿ ಬಿತ್ತಿಲ್ಲ ಕೆಲವೊಬ್ಬರು. ಅಂಥ ಜಾಗ ನೋಡ್ಬಿಟ್ಟು ಮಾಡೋದು, ಬಿತ್ತಿದ್ರು ಮಾಡಲ್ಲ. ಕೆಲವೊಮ್ಮೆ ಫ್ರೀ ಏರಿಯಾ ಇರ್ತೈತಲ್ಲ, borewell ಇರ್ತೈತಿ, ಅಲ್ಲಿ ಸ್ವಲ್ಪ ಅವಕಾಶ ಇರ್ತೈತಿ, ಮಾಡೋಂಥ ಅವಕಾಶ ಇರ್ತಾವಲ್ಲ, ಅಲ್ಲಷ್ಟೇ ಮಾಡೋಕೆ ಬರ್ತೈತಿ. ಅದಕ್ಕೋಸ್ಕರ ಎಲ್ಲ ರೈತ ಬಾಂಧವರು ಕೂಡ ಈ ನಂಬರ್ನ ಸೇವ್ ಮಾಡ್ಕೊಂಡು ಫೋನ್ ಮಾಡಿರಿ. ಯಾವುದೋ ಏನಂತಾರಲ್ಲ, ಫೋನ್ ಮಾಡಿದರೆ ಈಗ ಬಂದ ಅವಕಾಶ ಸದುಪಯೋಗ ಪಡಿಸ್ಕೊಳ್ಳಿ ಅಷ್ಟೇ ಹೇಳ್ತಾ ಇರೋದು, ಸರಿನಾ? ಮತ್ತು ಮುಂದಿನ ಸಿಗೋಣ ರೈತ ಬಾಂಧವರು, ಎಲ್ಲರಿಗೂ ನಮಸ್ಕಾರ.